ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ಲಕ್ಷ್ಮಣನು ಇಂದ್ರಜಿತುವಿನೊಡನೆ ಹೋರಾಡುತ್ತಾ ವೀರಘಾತಿನಿ ಎಂಬ ಶಕ್ತಿಯಾಯುಧಕ್ಕೆ ಶಕ್ತಿಯಾಯುಧದ ಹೊಡೆತದಿಂದ ಎಚ್ಚರ ತಪ್ಪಿ ಬಿದ್ದಿರುವಾಗ ಆತನನ್ನು ಎಚ್ಚರಿಸುವ ಸಲುವಾಗಿ ವೈದ್ಯನಾದ ಸುಷೇಣನು ಹೇಳಿದಂತೆ ಹನುಮಂತನು ಸಂಜೀವಿನಿ ಮೂಲಿಕೆಯನ್ನು ತರಲು ಹಿಮವತ್ ಪರ್ವತಕ್ಕೆ ಬಂದಿರುವನು. ಮೂಲಿಕೆಯನ್ನು ಕಾಣದೆ ಕೊನೆಗೆ ಪರ್ವತವನ್ನೇ ಎತ್ತಿಕೊಂಡು ಹಿಂದಿರುಗುವ ಮಾರ್ಗದಲ್ಲಿ ಅಯೋಧ್ಯೆಯ ಮಾರ್ಗವಾಗಿ ಲಂಕೆಗೆ ಹಿಂತಿರುಗುತ್ತಿರುವನು. ಅಯೋಧ್ಯೆಯ ಸಮೀಪ ನಂದಿ ಗ್ರಾಮದಲ್ಲಿದ್ದ ಭರತನು ಹನುಮಂತನನ್ನು ನೋಡಿ ಇವನಾವನೋ ರಕ್ಕಸನಿರಬಹುದೆಂದು ಭಾವಿಸಿ ಮೊಂಡಾದ ಒಂದು ಬಾಣದಿಂದ ಹೊಡೆದು ಆತನನ್ನು ಕೆಳಕ್ಕೆ ಬೀಳಿಸುತ್ತಾನೆ. ಆಗ ಎಚ್ಚರ ತಪ್ಪಿದವನಂತೆ ನಟಿಸಿದ ಹನುಮಂತನು ನಂತರ ಭರತನು ರಾಮನ ಪ್ರೇಮದಿಂದ ಪ್ರಲಾಪಿಸುತ್ತಿರುವಾಗ ಕೋಸಲಾಧೀಶನಿಗೆ ಜಯವಾಗಲಿ ಎಂದು ಎದ್ದು ಕುಳಿತುಕೊಳ್ಳುತ್ತಾನೆ. ನಂತರ ಭರತನ ಪರಿಚಯವನ್ನು, ಆತನ ಭ್ರಾತೃವಾತ್ಸಲ್ಯವನ್ನು, ರಾಮ ಪ್ರೇಮವನ್ನು ಕೇಳಿ ತಿಳಿದವನಾಗಿ ಹನುಮಂತನು ರಾಮನನ್ನು ಭರತನನ್ನು ನೆನೆಸುತ್ತಾ ಲಂಕೆಯೆಡೆಗೆ ವೇಗದಿಂದ ಸಾಗುತ್ತಿರುವನು. ಅತ್ತ ಲಂಕೆಯಲ್ಲಿ ಮೂರ್ಛಿತನಾದ ಲಕ್ಷ್ಮಣನನ್ನು ಕಂಡು ಶ್ರೀರಾಮನು ಸಾಮಾನ್ಯ ಮಾನವರಂತೆ ಪರಿತಾಪ ಪಡುತ್ತಾ ಇಂತೆಂದನು: ಅರ್ಧ ರಾತ್ರಿ ಕಳೆದು ಹೋಯಿತು, ಆದರೆ ಹನುಮಂತನು ಇನ್ನೂ ಬಂದಿಲ್ಲವಲ್ಲ. ಆಗ ಅವನು ಲಕ್ಷ್ಮಣನನ್ನು ಎತ್ತಿ ಆಲಂಗಿಸಿಕೊಂಡು ಮತ್ತೆ ಮತ್ತೆ ಅವನ ಮುಖವನ್ನು ನೋಡುತ್ತಾ ಹೇಳತೊಡಗಿದನು. ಅಮ್ಮ, ನೀನು ನನ್ನನ್ನು ಎಂದೂ ದುಃಖಿತನಾಗಿ ನೋಡಲಿಲ್ಲ, ಸಹಿಸುತ್ತಿರಲಿಲ್ಲ. ನನ್ನ ದುಃಖ ಭಾರವನ್ನು ಯಾವಾಗಲೂ ನೀನೇ ಹೊರುತ್ತಿದ್ದೆ. ನಿನ್ನ ಸ್ವಭಾವವು ತುಂಬಾ ಕೋಮಲವಾದುದು. ನನ್ನನ್ನು ಸುಖವಾಗಿರಿಸಲು ನೀನು ತಂದೆ ತಾಯಿಯವರನ್ನು ಕೂಡ ತೊರೆದು ಬಂದೆ. ವನದಲ್ಲಿ ಚಳಿಯನ್ನು, ಮಳೆಯನ್ನು, ಬಿಸಿಲನ್ನು, ಗಾಳಿಯನ್ನು ಹೀಗೆ ಎಲ್ಲವನ್ನೂ ನನಗಾಗಿ ಸಹಿಸಿದೆ. ಹಸಿವು ಬಾಯಾರಿಕೆಗಳನ್ನೂ ಕೂಡ ಮರೆತು ಪ್ರೇಮದಿಂದ ನನ್ನನ್ನು ಸೇವಿಸುತ್ತಾ ಬಂದೆ. ಸೋದರನೇ, ಈಗ ಆ ಪ್ರೇಮ ಏನಾಯಿತು? ನನ್ನ ವ್ಯಾಕುಲ ವಚನಗಳನ್ನು ಕೇಳಿದರೂ ಕೂಡ ನೀನು ಏಕೆ ಏಳುವುದಿಲ್ಲ? ನನ್ನೊಡನೆ ಏಕೆ ಮಾತನಾಡುವುದಿಲ್ಲ? ಈಗ ನಾನು ತುಂಬಾ ದುಃಖಿತನಾಗಿರುವೆನು. ತಮ್ಮ, ನೀನು ಆದರ್ಶ ಸೇವಾ ಪರಾಯಣನು. ವನವಾಸದಲ್ಲಿ ಅಹರ್ನಿಶಿ ಎಲ್ಲ ವಿಧದಿಂದ ನೀನು ನನಗೆ ಭುಜದಂತೆ ಇದ್ದೆ. ಅಂತಹ ನಿರುಪಮಾನ ಸೋದರನಾದ ನಿನ್ನ ವಿಯೋಗವು ಈ ವನವಾಸದಲ್ಲಿ ಸಂಭವಿಸಬಹುದು ಎಂಬ ಊಹೆ ಉಂಟಾಗಿದ್ದಿದ್ದರೆ ಯಾವುದರ ಪಾಲನೆಯು ಪರಮಾವಶ್ಯಕವೋ ಅಂತಹ ಪಿತೃವಿನ ಆಜ್ಞೆಯನ್ನೂ ಕೂಡ ನಾನು ಪಾಲಿಸುತ್ತಿರಲಿಲ್ಲ.
ಸಂತಾನ, ಸಂಪತ್ತು, ಭಾರ್ಯೆ, ಮನೆ, ಪರಿವಾರ ಮೊದಲಾದ ಎಲ್ಲವೂ ಪ್ರಪಂಚದಲ್ಲಿ ಪದೇ ಪದೇ ಲಭಿಸುತ್ತವೆ, ದೂರವಾಗುತ್ತದೆ. ಆದರೆ ಅಮ್ಮ, ಜಗತ್ತಿನಲ್ಲಿ ನಿನ್ನಂತಹ ಸೋದರನು ಮಾತ್ರ ಲಭಿಸನು. ಈ ವಿಷಯವನ್ನು ಆಲೋಚಿಸಿ ಏಳು ಲಕ್ಷ್ಮಣ, ವಿಧಿಯು ಒಂದು ವೇಳೆ ನನ್ನನ್ನು ಜೀವಂತವಾಗಿಟ್ಟರೆ ನೀನಿಲ್ಲದೆ ಈ ಜೀವಿತವು ರೆಕ್ಕೆಗಳಿಲ್ಲದ ಪಕ್ಷಿಗಳಂತೆ, ಮಣಿಯಿಲ್ಲದ ಸರ್ಪದಂತೆ, ಸೊಂಡಿಲಿಲ್ಲದ ಗಜರಾಜನಂತೆ ದೀನವೂ ದುಃಖವೂ ಆಗುವುದು. ಹೆಂಡತಿಗಾಗಿ ಪ್ರಿಯ ತಮ್ಮನನ್ನು ಕಳೆದುಕೊಂಡು ಯಾವ ಮುಖ ಹೊತ್ತು ನಾನು ಅಯೋಧ್ಯೆಗೆ ಹೋಗಲಿ? ನನ್ನನ್ನು ಕಳೆದುಕೊಂಡ ಹೇಡಿ ಎಂಬ ಅಪಖ್ಯಾತಿಯನ್ನು ಸಹಿಸಲು ನಾನು ಸಿದ್ಧ, ಆದರೆ ತಮ್ಮನನ್ನು ಕಳೆದುಕೊಳ್ಳಲು ಸಿದ್ಧನಿಲ್ಲ. ಸ್ತ್ರೀಯು ಕಳೆದು ಹೋದರೆ ಅಂತಹದೇನು ಹಾನಿಕರವಲ್ಲ. ಮಗು, ಈಗ ನನ್ನ ಕಠೋರ ಹೃದಯವು ಈ ಅಪಕೀರ್ತಿ, ಭ್ರಾತೃಶೋಕ ಎರಡನ್ನೂ ಸಹಿಸಬೇಕಾಗಿದೆ. ಸುಮಿತ್ರಾ ದೇವಿಗೆ ನೀನು ಅದ್ವಿತೀಯ ಪುತ್ರನು, ಮುದ್ದಿನ ಮಗನು, ಪ್ರಾಣಾಧಾರನೂ ಆಗಿರುವಿ. ನಾನು ಎಲ್ಲ ವಿಧದಿಂದಲೂ ಸುಖಕಾರಕನು, ಹಿತೈಷಿಯೆಂದು ತಿಳಿಯುತ್ತಾ ತಾಯಿ ಸುಮಿತ್ರಾದೇವಿಯು ನಿನ್ನನ್ನು ನನಗೆ ಒಪ್ಪಿಸಿದಳು. ಈಗ ಹೋಗಿ ಅವಳಿಗೆ ನಾನೇನು ಸಮಾಧಾನ ಹೇಳಲಿ? ಅಮ್ಮ, ನೀನು ಎಚ್ಚರವಾಗಿ ನನಗೆ ಸೂಕ್ತ ಸಲಹೆಯನ್ನು ಏಕೆ ಕೊಡುವುದಿಲ್ಲ? ಈ ವಿಧವಾಗಿ ಶೋಕ ವಿಮೋಚನನಾದ ಶ್ರೀರಾಮನು ಅನೇಕ ಪ್ರಕಾರದಿಂದ ಶೋಕಿಸಿದನು. ಅವನ ರಾಜೀವದಳಲೋಚನಗಳಿಂದ ಗಳಗಳನೆ ಅಶ್ರುಗಳು ಪ್ರವಹಿಸಿದವು. ಶಿವನು ಹೇಳುತ್ತಾನೆ, ಉಮೆ, ಶ್ರೀ ರಘುನಾಥನು ಅಖಂಡನು, ದ್ವಿತೀಯನು, ವತ್ಸಲನಾದ ಭಗವಂತನು ತನ್ನ ಲೀಲೆಯನ್ನು ಮನುಷ್ಯರಂತೆ ತೋರುತ್ತಿದ್ದಾನೆ. ಶ್ರೀರಾಮಚಂದ್ರ ಪ್ರಭುವಿನ ಪ್ರಲಾಪ ವಚನವನ್ನು ಕಿವಿಯಾರೆ ಕೇಳಿದ ವಾನರರೆಲ್ಲರೂ ವ್ಯಾಕುಲರಾದರು. ಇಷ್ಟರಲ್ಲೇ ಹನುಮಂತನು ಸಂಜೀವನಿ ಪರ್ವತವನ್ನೇ ಹೊತ್ತು ಅಲ್ಲಿಗೆ ಬಂದನು. ಕರುಣಾರಸದಲ್ಲಿ ವೀರರಸ ಬಂದಂತಾಯಿತು. ಶ್ರೀರಾಮನು ಹರ್ಷಿತನಾಗಿ ದಿಗ್ನೆದ್ದು ಹನುಮಂತನನ್ನು ತಬ್ಬಿಕೊಂಡನು. ಪರಮ ಸುಜ್ಞಾನಿಯಾದ ಶ್ರೀರಾಮನು ಕೃತಜ್ಞತೆ ಶ್ರೀರಾಮನ ಕೃತಜ್ಞತೆ ಮಾತಿಗೆ ಮೀರಿದುದು. ವೈದ್ಯನಾದ ಸುಷೇಣನು ಕೂಡಲೇ ಲಕ್ಷ್ಮಣನಿಗೆ ಚಿಕಿತ್ಸೆ ಮಾಡಿದನು. ಆದ್ದರಿಂದ ಅವನು ಎಚ್ಚರಗೊಂಡು ಹರ್ಷಿತನಾಗಿ ಎದ್ದು ಕುಳಿತನು. ಶ್ರೀರಾಮಚಂದ್ರನು ಪ್ರೇಮ ಪಾರವಶ್ಯದಿಂದ ತಮ್ಮನನ್ನು ಗಾಢವಾಗಿ ಆಲಂಗಿಸಿಕೊಂಡನು. ವಾನರ ಭಲ್ಲೂಕಗಳು ಹರ್ಷಗೊಂಡರು. ಅನಂತರ ಹನುಮಂತನು ಸುಷೇಣನನ್ನು ಕರೆದಂತೆ ಕೊಂಡೊಯ್ದು ಮುಟ್ಟಿಸಿದನು. ಇವೆಲ್ಲ ಸಮಾಚಾರವನ್ನು ಕೇಳಿದ ರಾವಣನು ಅತಿ ವಿಷಾದದಿಂದ ತಲೆ ಚಚ್ಚಿಕೊಂಡನು. ಅವನು ವ್ಯಾಕುಲಿತನಾಗಿ ಕುಂಭಕರ್ಣನ ಬಳಿಗೆ ಹೋಗಿ ವಿವಿಧೋಪಾಯಗಳಿಂದ ಅವನನ್ನು ನಿದ್ದೆಯಿಂದ ಎಬ್ಬಿಸಿದನು. ಕುಂಭಕರ್ಣನು ನಿದ್ದೆಯಿಂದ ಎದ್ದು ಸಾಕ್ಷಾತ್ ಕಾಲನೇ ಮೈವೆತ್ತಿ ಬಂದು ಕುಳಿತಿರುವನೋ ಎಂಬಂತೆ ಕುಳಿತು ರಾವಣನನ್ನು ಕೇಳಿದನು. ಅಣ್ಣ, ಹೇಳು, ನಿನ್ನ ಮುಖ ಏಕೆ ಬಾಡಿ ಹೋಗಿದೆ? ಆಗ ದುರಭಿಮಾನಿಯಾದ ರಾವಣನು ಸೀತಾಪಹರಣದಿಂದ ಹಿಡಿದು ಇಲ್ಲಿಯವರೆಗೂ ನಡೆದ ಎಲ್ಲ ವೃತ್ತಾಂತವನ್ನು ತಿಳಿಸಿ ಇಂತೆಂದನು. ತಮ್ಮ, ವಾನರರು ರಾಕ್ಷಸರೆಲ್ಲರನ್ನೂ ಮಟ್ಟ ಹಾಕಿದ್ದಾರೆ. ದೊಡ್ಡ ದೊಡ್ಡ ಯೋಧರೆಲ್ಲ ಮಣ್ಣುಗೂಡಿದರು. ದುರ್ಮುಖ, ದೇವಾಂತಕ, ನರಾಂತಕ, ಮಹಾಯೋಧನಾದ ಅತಿಕಾಯ, ಅಕಂಪನ, ಮಹೋದನ ಮೊದಲಾದ ಎಲ್ಲ ರಣಧೀರ ವೀರರು ರಣರಂಗದಲ್ಲಿ ನೆಲಸಮರಾದರು. ಆ ಕಾರಣದಿಂದಾಗಿಯೇ ಸಾಮಾನ್ಯ ಆರು ತಿಂಗಳು ನಿದ್ದೆಯಲ್ಲೇ ಕಾಲ ಕಳೆಯುವ ಕುಂಭಕರ್ಣನನ್ನೂ ಕೂಡ ಆತನಿಗೆ ನಿದ್ದೆಯ ಮಧ್ಯದಲ್ಲಿ ಎಚ್ಚರಗೊಂಡರೆ ಸಾವು ಖಂಡಿತವೆಂಬುದು ತಿಳಿದಿದ್ದರೂ ರಾವಣನು ಕುಂಭಕರ್ಣನನ್ನು ಎಬ್ಬಿಸುತ್ತಾನೆ. ಆತ ಎಂದೆಂದೂ ಅಜೇಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.